ಸಹಕಾರ ಸಂಘದಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ, ಅವ್ರು ಯಾವ ಥರ ಬಗೆಹರಿಸ್ತೀರಾ?
ಹಾಂ, ಎಲ್ಲನೂ ಕರ್ಕೊಂಡು ಇದು ಮಾ ಜೊತೆಯಲ್ಲಿ ಎಲ್ಲ ನಾವು ಇದು ಮಾಡ್ತೀವಿ, ಒಗ್ಗಟ್ಟಾಗೆ ಕೆಲಸ ಮಾಡ್ತೀವಿ.
ಎಲ್ಲ ಒಟ್ಟಿಗೆ ಎಲ್ಲ ಜೋಡಿದಾರ ಅಂತ ನಾನು ಎರಡನೇ ಬಾರಿಗೆ ನಿರ್ದೇಶಕರಾಗಿ ಇವಾಗ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ಎಲ್ಲರ ಒಂದು ಸಹಕಾರ, ನಮ್ಮ ಸಹಕಾರ ಬಂಧುಗಳು, ಮುಖಂಡರು, ಸ್ನೇಹಿತರು, ನಮ್ಮ ಮತದಾರ ಬಂಧುಗಳು ಎಲ್ಲ, ನಮ್ಮ ನಾಯಕರಾದಂಥ ಕೃಷ್ಣ ಕೃಷ್ಣ ಬೇರೆಯವರು ಹಾಗೂ ನಮ್ಮ ನಾಯಕರು ಗೌರೀಶ್ ಅವರಾಗಲಿ, ಮುನ್ರಾಜ್ ಅವರಾಗಲಿ, ಗುರು ಅವರಾಗಲಿ, ಹರೀಶ್ ಅವರು, ನಮ್ಮ ನಾಯಕರೆಲ್ಲ ಸೇರಿ ಒಂದು ಅವರಿಂದ ನಾನು ನಿರ್ದೇಶಕನಾಗಿ ಉಪಾಧ್ಯಕ್ಷನಾಗಿದ್ದೀನಿ. ತುಂಬ ಸಂತೋಷ ಆಗ್ತಾಯಿದೆ.
ಆ ಸಮಸ್ಯೆಗಳು ಯಾವ ಥರ ಬಗೆಹರಿಸ್ತೀರಾ?
ಆ ಸಮಸ್ಯೆ ಹಳೆ ಕಟ್ಟಡ ಇದೆ.
ಸಮಸ್ಯೆ ಅನೇಕ ಸಮಸ್ಯೆಗಳಿದೆ. ಕಟ್ಟಡದ ಹಳೆ ಕಟ್ಟಡ ಇದೆ ಇದು.
ಇದು ಹಿಂದೆ ನಮ್ಮ ಯಾವ ಎಪ್ಪತ್ತು ವರ್ಷ ಇತಿಹಾಸ ಇದು. ಇದು ನಮ್ಮ ತಾತ ಅವ್ರು ಜೋಡಿದಾರ ಇದ್ದಾಗ ಆ ಕಾಲದಲ್ಲಿ ಇದು ಮಾಡಿರೋದು. ಮುಂದಿನ ದಿನಗಳಲ್ಲಿ ಎಲ್ಲರ ಒಂದು ಸಹಕಾರದಿಂದ ಒಟ್ಟಿಗೆ ಎಲ್ಲ ನಮ್ಮ ನಿರ್ದೇಶಕರು, ನಮ್ಮ ಅಧ್ಯಕ್ಷರು ಸರೋಜಕ್ಕನವರು ಅವರ ಜ ಜೊತೆಗೂಡಿ ನಮ್ಮ ನಿರ್ದೇಶಕರು, ನಮ್ಮ ಎಲ್ಲರನ್ನೂ ಸರಿಗೂಡಿ ಒಗ್ಗೂಡಿಸ್ಕೊಂಡು ನಾವು ಮಾಡ್ತೀವಿ.